ಇಲ್ಲಿ ಸಿಹಿ ಮುದ್ದು, ಏಯ್ ಮುದ್ದು, ಇಲ್ಲಿ ಇಲ್ಲೋಡೆ ಸಿಹಿ ಸಿಹಿ.
ಮುನಿ ಜೊತೆ ಮಾತಾಡ್ತಿದ್ದೀರಾ? ನನಗೆ ಫೋನ್ ಮಾಡೋನೆ.
ಬೆಲ್ಟು.
ಇದಕ್ಕೆ ಅಂತಾನೆ ಬೆಲ್ಟಾ? ಏಯ್ ಸಿಹಿ, ಏನು ಊರೆಲ್ಲ ನೋಡ್ತಾ ಇದೀಯಾ ಹಳ್ಳಿ? ಹಾಂ.
ತಗೊಳ್ಳೋ. ಅಕ್ಕ ನಿನ್ನ ಹಿಡ್ಕೊ, ಅಲ್ಲಿಂದ ಹಿಡ್ಕೊ ಬಂದಿದ್ದೀನಿ. ಹಿಡ್ಕೊಳ್ಳ ಆಯ್ತು.
ಹಿಡ್ಕೋಬಾರ, ನಾಚಿಕೆ ಯಾಕೆ?
ವಿಡಿಯೋ ಮಾಡ್ಕೊಂತೀನಿ. ಬಂಗಾರಿ, ರಾಯರು ಮಠ ನೋಡಕ್ಕೆ ಬಂದಿದ್ಯಾ ಮುದ್ದು? ಇಟ್ಕೊಂಡಿರು ಸ್ವಲ್ಪ ಹೊತ್ತು, ಹೋಗ್ಬೇಕಾದ್ರೆ ಕೊಡು.
ಒಂಚೂರು ಏನೋ.
ಸಿಹಿ ಮುದ್ದು, ಇಲ್ಲಿ ಈ ಕಡೆ ತಿರುಗು, ಈ ಕಡೆ ತಿರುಗು. ಏನು ನೋಡ್ತಾ ಇದೀಯಾ? ಎಲ್ಲಿಗೆ ಬಂದಿದ್ಯಾ? ಸಿಹಿ, ಐ ಸಿಹಿ, ಬಜ್ಜಿ ತಿನ್ನಕ್ಕೆ ಬಂದಿದ್ಯಾ? ಸಿಹಿ, ಸಿಹಿ, ಬಜ್ಜಿ ತಿನ್ನಕ್ಕೆ ಬಂದಿದ್ಯೇನಪ್ಪ? ಬಜ್ಜಿನಾ? ಏನು ತಿಂದೆ? ಅವಳಿಗೆ ಒಂದು ಸ್ವಲ್ಪ ನೀರು ಬೇಕೇನೋ ಕೊಡು. ಏನು ಏನದು ಸಿಹಿ, ನೀರು ಕುಡಿತಿದ್ಯಪ್ಪ ಮುದ್ದು? ಬಾಯ್ ಸಿಹಿ, ನಾನು ಹೋಗ್ತೀನಿ, ಬಾಯ್. ಸುಮ್ಮನೆ ಇರು. ಖಾಲಿ ಹೊಡ್ತು ಹೋಗ ನೀರ್ದವರ ಖಾರ ತಗೋ. ಸಿಹಿ, ಸಿಹಿ, ಸಿನಿಮಾ ಇಲ್ಲಿ ನೋಡಿಲ್ಲಿ. ಬಾಯ್, ಹೋಗ್ತೀವಿ, ಬಾಯ್. ನಡಿಯೋ ರೋಹಿ, ಹೋಗೋಣ, ಬಾಯ್. ಇವಳು ಬೇಡ ನಮಗೆ. ಸಿಹಿ, ಇಲ್ಲೇ ಬಿಟ್ಟು ಹೋಗ್ತೀನಿ ನಿನ್ನ. ಬಾಯ್ ಮಗನೆ, ಬಿಟ್ಟೋಗ್ಲಾ?
ಕೊಡಿ ಅದು. ಆಚೆ ಹೋಗ್ಲಿ. ಹಲೋ ಮೇಡಮ್, ಏನು ಮಾಡ್ತಾ ಇದ್ದೀರಾ? ಸಿಹಿ ಸಿನಿಮಾ ನೋಡ್ತಾ ಇದೆಯಾ? ನೋಡ್ತಾ ಇದೆಯಾ ಸಿಹಿ? ಎಲ್ಲಿ ನೋಡ್ತಾ ಇದೆಯಾ? ಏನು ಮಾಡ್ತಾ ಇದೀಯಾ ಬಂಗಾರ?